ಪಂಚಮುಖ ಕಾಳಮ್ಮನ ಮದುವೆಯ ಮಾಡಿ ಜೋ ಜೋ ಜೋ. ಸುರಲೋಕದಿಂದ ದರಿಗೆ ತಾವಂದ ಕುರಹಲ ಕರಟಿ ಗ್ರಾಮ ಆನಂದವೆಂದ ಬಲಹಿಗ್ಗಿನಿಂದ ನೆಲೆದು ತಾನಿಂದ ಸ್ಥಿರದಿ ಶಾಂತನಾಗಿ ಭೂಲೋಕಕ್ಕೆ ಮೆರೆದ ಜೋ ಜೋ ಜೋ. ಸ್ಥಿರದಿ ಶಾಂತನಾಗಿ ಭೂಲೋಕಕ್ಕೆ ಮೆರೆದ ಜೋ ಜೋ ಜೋ. ಗ್ರಾಮ ಹೆಬ್ಬಾಳದ ಜಾಡಬ್ಬ ದುಡಿದ, ನೇಮ ಹಿಡಿದು ತಾ ಸ್ವಾಮಿಗೆ ನಡೆದ, ಕ್ಷೇಮದಿಂದ ಎಷ್ಟೋ ದಿನಗಳು ಕಳೆದ. ಸ್ವಾಮಿ ದೇವಾಯಿ ತಗೆ ಒಮ್ಮೆ ಪರೀಕ್ಷೆಗೆ ತಂದ ಜೋ ಜೋ ಜೋ. ಸ್ವಾಮಿ ದೇವಾಯಿ ತಗೆ ಒಮ್ಮೆ ಪರೀಕ್ಷೆಗೆ ತಂದ ಜೋ ಜೋ ಜೋ. ಕಾಗಿಣ ತುಂಬಿತ್ತು ಮಳೆಗಾಲ ದಿನವೂ, ಹೋಗುವುದೊಂದಿತ್ತು ಗುಡಿಗೆಂದು ಅವನು. ಶ್ರಾವಣ ಮಾಸ ಸೋಮವಾರ ದಿನವೋ ಆಗ ನದಿಯೋಳು ನಡೆದ ಭಕ್ತ ಮುನ್ನಡೆದು ಜೋ ಜೋ ಜೋ. ಆಗ ನದಿಯೋಳು ನಡೆದ ಭಕ್ತ ಮುನ್ನಡೆದು ಜೋ ಜೋ ಜೋ. ಜಾಡ ಹಳ್ಳ ದಾಟಿ ಗುಡಿಗೆ ತಾಹೋದ, ಗಾಢ ಭಕ್ತಿಯ ನೋಡಿ ದೇವ ಇವಗೆಂದ, ಬೇಡೋ ಭಕ್ತ ನಿನಗೆ ಬೇಕಾದುದೆಂದ, ಕೊಡುವೇನೋ ಬೇಡಿದ್ದು ನಿನಗೆ ಆನಂದದಿಂದ ಜೋ ಜೋ ಜೋ. ಕೊಡುವೇನೋ ಬೇಡಿದ್ದು ನಿನಗೆ ಆನಂದದಿಂದ ಜೋ ಜೋ ಜೋ. ನೀಡುವೆ ಆದರೆ ಬೇಡುವೆ ನಾನು, ಕೂಡಿ ಬರಬೇಕು ನನ್ನೊಡನೆ ನೀನು, ಆಡುವುದೇನಿಲ್ಲ ಇದರ ಹೊರತೇನು, ರೂಢಿಗೆ ಮಗನೆನಿಸಿಕೊಳ್ಳು ನನ್ನನ್ನು ನೀನು ಜೋ ಜೋ ಜೋ. ರೂಢಿಗೆ ಮಗನೆನಿಸಿಕೊಳ್ಳು ನನ್ನನ್ನು ನೀನು ಜೋ ಜೋ ಜೋ. ಭಕ್ತನ ಮಾತಿಗೆ ದೇವಾತ ಸೋತ, ಭಕ್ತ ವತ್ಸಲನೆಂದು ಬರವೇನೋ ತುರ್ತ, ಉಕ್ತಿ ಹೇಳುವೆ ನಾನು ಕೇಳಯ್ಯ ಪೂರ್ತ. ಭಕ್ತ ನಾ ಬರುವುದು ನೋಡೋ ತಾಳ ಧ್ವನಿ ಗುರುತ ಜೋ ಜೋ ಜೋ. ಭಕ್ತ ನಾ ಬರುವುದು ನೋಡೋ ತಾಳ ಧ್ವನಿ ಗುರುತ ಜೋ ಜೋ ಜೋ. ಹಿಂದೆ ನೋಡದೆ ನೀ ಮುಂದಕ್ಕೆ ಸಾಗು, ಮುಂದೆ ಮುಂದಕ್ಕೆ ನೀ ನಡೆವಂತ ನಾಗು, ಒಂದೇ ಮನದಿ ಮಾತು ಕೇಳುವ ನಾಗು. ಹಿಂದಕ್ಕೆ ತಿರುಗಿ ನೋಡಿದರೆ ಅಲ್ಲೇ ಉಳಿವೇನೋ ಜೋ ಜೋ ಜೋ. ಹಿಂದಕ್ಕೆ ತಿರುಗಿ ನೋಡಿದರೆ ಅಲ್ಲೇ ಉಳಿವೇನೋ ಜೋ ಜೋ ಜೋ. ದೇವನ ಮಾತಿಗೆ ಭಕ್ತ ತಾನುಡಿದ, ಯಾವ ಭಯವೂ ಇಲ್ಲೋ ನಿನ್ನ ದಯದಿಂದ, ಭಾವ ಶುದ್ಧದಿಂದ ನಡೆವೇನೋ ಮುಂದ. ದೇವ ಅಭಿಮಾನ ಕಾಯುತ್ತ ಬಾರಪ್ಪ ಹಿಂದ ಜೋ ಜೋ ಜೋ. ದೇವ ಅಭಿಮಾನ ಕಾಯುತ್ತ ಬಾರಪ್ಪ ಹಿಂದ ಜೋ ಜೋ. ದೂರ ದಾರಿ ನಡೆದು ಸ್ವಾಮಿ ತಾ ಬಂದ, ಕೋರ್ವಾರ ಸೀಮೆ ಗಿರಿಯ ತಾ ಚಂದ, ಏರಿ ಹೆಬ್ಬಾಳಿಗೆ ಭಕ್ತ ತಾ ಬಂದ.
ಏರು ಫೇರಾಗಿ ಮನದೋಳು ತಿರುಗಿ ನೋಡಿದ ಜೋ ಜೋ ಜೋ. ಏರು ಫೇರಾಗಿ ಮನದೋಳು ತಿರುಗಿ ನೋಡಿದ ಜೋ ಜೋ ಜೋ. ನಾದ ಇಲ್ಲದೆ ನೋಡಿ ಖೇದ ತಗೊಂಡ, ಹಾದಿ ತಿರುಗಿ ನೋಡಿ ಕಳವಳಗೊಂಡ. ಭೇದ ಮಾಡಿದೆನಯ್ಯ ನನಗೆ ನೀ ಅಂದ. ಹಾದಿ ಮುಂದೇನೆಂದು ಮನದೋಳು ತಿರುಗಿ ನೋಡಿದ ಜೋ ಜೋ ಜೋ. ಹಾದಿ ಮುಂದೇನೆಂದು ಮನದೋಳು ತಿರುಗಿ ನೋಡಿದ ಜೋ ಜೋ ಜೋ. ಬಂದು ವೀರನೆನೆದು ತಾ ಮಲಗಿಕೊಂಡ, ಚಂದದ ಕನಸೊಂದು ಬೆಳಗಿಗೆ ಕಂಡ. ಕಂದ ನೀ ಚಿಂತಿಸಬೇಡೋ ಮನ್ನಾರ ನೊಂದ. ಚಂದಾಗಿ ವಸತಿ ಮಾಡಿದನು ಜಾಗ ಮನಗಂಡ ಜೋ ಜೋ ಜೋ. ಚಂದಾಗಿ ವಸತಿ ಮಾಡಿದನು ಜಾಗ ಮನಗಂಡ ಜೋ ಜೋ ಜೋ. ನೀ ನಿಂತ ಅಣಿಬಂಡಿ ನಾನಿರುವೆ ನೋಡು, ನಾನಾ ಹೂಪತ್ರಿ ವಿಭೂತಿ ನೋಡು. ಧ್ಯಾನ ಮಾಡುತ್ತ ನನ್ನ ಮನಸಾರೆ ಹಾಡು, ದಾನ ಧರ್ಮಕ್ಕೆ ನಿನ್ನೋರೆ ನನ್ನಯ ಬೀಡು ಜೋ ಜೋ ಜೋ. ದಾನ ಧರ್ಮಕ್ಕೆ ನನ್ನೋರೆ ನಿನ್ನಯ ಬೀಡು ಜೋ ಜೋ ಜೋ. ಬಂದು ನೋಡಿದ ಭಕ್ತ ನಿಂತಿದ್ದ ಬಂಡಿ, ಚಂದದ ಹೂಪತ್ರಿ ವಿಭೂತಿ ಉಂಡಿ. ಅಂದು ಜನರಂದು ಏನಂದು ಕಂಡೆ, ಚಂದಾಗಿ ಹಾಡಿ ಹರಸಿದರು ವೀರನ ಕೊಂಡಾಡಿ ಜೋ ಜೋ ಜೋ. ಚಂದಾಗಿ ಹಾಡಿ ಹರಸಿದರು ವೀರನ ಕೊಂಡಾಡಿ ಜೋ ಜೋ ಜೋ. ಕೋರ್ವಾರ ಹೆಬ್ಬಾಳ ಬಂದೇ ನೀನಾದಿ, ತೋರುತ್ತ ಎಲ್ಲೆಡೆಯೋ ಬಂದು ನೆಲೆಸಿದಿ. ಭಾರಿ ಮಹಿಮೆಯ ತೋರಿ ಧರೆಗೆ ಮೆರೆದಿದೆ. ವೀರ ಭದ್ರನೆಂದು ಈ ನಾಡಿಗೆ ಹೆಸರಾದಿ ಜೋ ಜೋ ಜೋ. ವೀರ ಭದ್ರನೆಂದು ನಾಡಿಗೆ ಹೆಸರಾದಿ ಜೋ ಜೋ ಜೋ. ಅಣಿಯೊಳು ನೆರೆದು ನೀ ಅಣವೀರನಾದಿ, ದಣಿದು ದುಡಿದ ಜಾಡ ಭಕ್ತನಿಗೆ ಒಲಿದಿ. ಮಣಿದು ಭಕ್ತನಿಗೆ ನೀ ಬೆನ್ನತ್ತಿ ವಂದಿ. ದಣಿಯೇ ದಣಿಯದೇ ಬಕುತಾರ ಸತತ ನೀ ಕಾಯ್ದಿ ಜೋ ಜೋ ಜೋ. ದಣಿಯೇ ದಣಿಯದೇ ಬಕುತಾರ ಸತತ ನೀ ಕೈದಿ ಜೋ ಜೋ ಜೋ. ದರಿಯೋಳು ಹೆಬ್ಬಾಳ ನಿನ್ನಯ ವಾಸ, ಸರಸದಿ ಹಾಡುವೆನು ಜೋಗುಳ ಕಾಸ. ಅರಸನೇ ನಿನ್ನ ಹೆಸರು ಕೊಡದಿಯ ದ್ಯಾಸ, ಭರವಸೆ ಕೊಟ್ಟು ಕಾಯೋ ನೀ ನನ್ನ ಕೂಸ ಜೋ ಜೋ ಜೋ. ಭರವಸೆ ಕೊಟ್ಟು ಕಾಯೋ ನೀ ನನ್ನ ಕೂಸ ಜೋ ಜೋ ಜೋ. ಶ್ರೀ ವೀರಭದ್ರೇಶ್ವರ
ಮಹಾರಾಜ.